ಸ್ನೇಹಿತರೆ, ಎಲ್ರಿಗೂ ಸ್ವಾಗತ. ವಿಡಿಯೋನ ಆದಷ್ಟು ಕಂಪ್ಲೀಟ್ ಆಗಿ ನೋಡಿ ಮತ್ತೆ ಲೈಕ್, ಶೇರ್, ಕಮೆಂಟ್ ನ ಮಾಡೋದನ್ನ ಮರಿಬೇಡಿ. ನೋಡಿ, BCM hostel ಅಲ್ಲಿ ಹಾಸ್ಟೆಲ್ ಅಪ್ಲಿಕೇಶನ್ಗೆ ಅಪ್ಲಿಕೇಶನ್ ಬಿಟ್ಟಿದ್ದಾರೆ BCM ಹಾಸ್ಟೆಲ್ಗೆ. ಸೊ ಯಾರೆಲ್ಲ PUC ಆಗಿದೆಯೋ, ITI ಆಗಿದೆಯೋ ಅಥವಾ ಡಿಪ್ಲೊಮಾ ಆಗಿದೆಯೋ ಅಂಥವರೆಲ್ಲ ಈ BCM ಹಾಸ್ಟೆಲ್ಗೆ ಅಪ್ಲೈ ಮಾಡ್ಕೋಬಹುದು. ಓಕೆ, ಸೊ ಡಿಪ್ಲೊಮಾ, ITI ಮತ್ತೆ PUCದವರು. ಸೊ ಇದನ್ನ ಬಾಯ್ಸ್ ಮತ್ತೆ ಗರ್ಲ್ಸ್, ಅಂದ್ರೆ ಬಾಲಕರು ಮತ್ತು ಬಾಲಕಿಯರು ಇಬ್ರು ಅಪ್ಲೈ ಮಾಡ್ಕೋಬಹುದು. ಸೊ ಸೆಪರೇಟ್ ಸೆಪರೇಟ್ ಹಾಸ್ಟೆಲ್ ಇರುತ್ತೆ. ಸೊ ಯಾವ ಯಾವ ಕಾಸ್ಟ್ ಅವರು ಇದನ್ನ ಅಪ್ಲೈ ಮಾಡ್ಕೋಬೇಕಂದ್ರೆ ನೀವು ನೋಡಿ, ಎಲ್ಲ ಕಾಸ್ಟ್ ಅವ್ರಿಗೆ ಇದೆ ಇಲ್ಲಿ. ಪ್ರವರ್ಗ 1, 2A, 2B, 3A, 3B ಮತ್ತೆ SC ST ಅವರಿಗೆ ಈ ಅಪ್ಲಿಕೇಶನ್ ಹಾಕೋಕೆ ಬಿಟ್ಟಿದ್ದಾರೆ BCM hostel. So ಏನೆಲ್ಲ ಅರ್ಹತೆಗಳಿರ್ಬೇಕು ಅಂತ ನಾವು ನೋಡ್ಕೊಳ್ಳೋಣ. ನೋಡಿ, SC ST ಪ್ರವರ್ಗ 1 ಇದ್ರೆ 2.5 ಮೇಲೆ ಅವರ ಒಂದು ಇನ್ಕಮ್ ಇರಬಾರ್ದು ಪರ್ ಆನಮ್. ಮತ್ತೆ ಪ್ರವರ್ಗ 2A, 2B, 3A, 3B ಅವ್ರಿಗೆ 1 ಲಕ್ಷದ ಮೇಲೆ ಅವರ ಇನ್ಕಮ್ ಇರಬಾರ್ದು. ಓಕೆ, ಸೊ ಎಲ್ಲಿ ಹೋಗಿ ಅಪ್ಲೈ ಮಾಡ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅಂದ್ರೆ ನೋಡಿ, ಸೊ ಕ್ಲಿಕ್ ಮಾಡಿ. ಸೊ ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಇದ್ರ ಮೇಲೆ ಹೋಗಿ ಕ್ಲಿಕ್ ಮಾಡಿದ್ರೆ ನೀವು ಅಪ್ಲೈ ಮಾಡ್ಕೋಬಹುದು. ಸೊ ಲಾಸ್ಟ್ ಡೇಟು 26/2025, ಡೇಟ್ ನೆನಪಿರಲಿ. ಸೊ ಆಮೇಲೆ ಅವರ ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ, ಮತ್ತೆ ಹೆಲ್ಪ್ ಲೈನ್ ಲಿಂಕ್ ಗಳನ್ನ, ಇಮೇಲ್ ಐಡಿಗಳನ್ನ, ಮತ್ತೆ ಅವರ ಒಂದು ಫೋನ್ ನಂಬರು ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಸೊ ಅದು ಅಲ್ಲಿ ಕಾಲ್ ಮಾಡೋ ಮುಖಾಂತರ ನೀವು ನಿಮ್ಮ ಪ್ರಾಬ್ಲಮ್ಗೆ ಇಲ್ಲಿ ಸೊಲ್ಯೂಷನ್ ನ ತಗೋಬಹುದು. ಓಕೆ, ಮೇಲ್ ಐಡಿ ಇದೆ, ಮೇಲ್ ಮಾಡೋ ಮುಖಾಂತರ ಆದ್ರೂ ತಗೊಳ್ಳಿ, ಇಲ್ಲ ಅವರಿಗೆ ಕರೆ ಮಾಡೋ ಮುಖಾಂತರ ಆದ್ರೂ ನೀವು ಅವರ ಒಂದು ಹೆಲ್ಪ್ ನ ನೀವು ತಗೋಬಹುದು. ಓಕೆ, ಸೊ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ನೀವು ನೋಡೋದಾದ್ರೆ ಡಾಕ್ಯುಮೆಂಟು ಆಧಾರ್ ಕಾರ್ಡ್ ಬೇಕು, okay, previous year marks card ಬೇಕು, ಕಾಸ್ಟ್ ಇನ್ಕಮ್ ಬೇಕು, ಮತ್ತೆ ಫೋಟೋ ಬೇಕು, ಮತ್ತೆ ಸ್ಯಾಟ್ಸ್ ID, okay, application ಹಾಕಿರೋ ಸ್ಯಾಟ್ಸ್ ID ಬೇಕು. ಓಕೆ, ಸೊ ಇವೆಲ್ಲ ಡಾಕ್ಯುಮೆಂಟ್ ತಗೊಂಡೋಗಿ ಅಪ್ಲಿಕೇಶನ್ ನೀವು ಹತ್ತಿರದ ಸೈಬರ್ ಸೆಂಟರ್ಗೆ ಅಥವಾ ಗ್ರಾಮ ಒನ್ಗೆ, CSC ಸೆಂಟರ್ಗಳಿಗೆ ಹೋಗಿ ಹಾಕೋಬಹುದು, ಇಲ್ಲ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನೀವೇ ಖುದ್ದಾಗಿ ಹಾಕೋಬಹುದು. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.